ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಮಾಹಿತಿಯನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೆ ಒಂದು ಮಾಹಿತಿಯನ್ನು ಗಮನಕ್ಕೆ ತರ್ತೀನಿ. ಏನು ಅಂದರೆ, ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ತಾಡ್ಪತ್ರಿ ಅನ್ನುವಂಥದ್ದು ಭಾಳ ಅವಶ್ಯಕತೆ ಇರ್ತದ. ಕೃಷಿ ಹೊಂಡದಲ್ಲಿ ನೀರಿನ ಸಂಗ್ರಹಣೆ ಮಾಡ್ಕೊಳ್ಳೋಕ್ಕೆ ಆಗಿರಬಹುದು, ಆನಂತರ ಯಾವುದೇ ರೀತಿಯ ಧಾನ್ಯಗಳನ್ನು ರಾಶಿ ಮಾಡಿಕೊಳ್ಳುವಂಥದ್ದಾಗಿರಬಹುದು. ಬಟ್ ಅದರಿಂದ ಸಾಕಷ್ಟು ರೀತಿಯ ಅನುಕೂಲಗಳು ಅದಾವ ಮಾಡ್ಕೊಂಡ್ರೆ. ಆದರೆ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಕೃಷಿ ಜಮೀನುಗಳಲ್ಲಿ ಒಣ ದ್ರಾಕ್ಷಿಗಳನ್ನು ಒಣಗಿಸ್ಲಿಕ್ಕೆ ಅಂತ ಒಂದು ಸಂದರ್ಭದಲ್ಲಿ ಆ ಒಂದು ಒಣ ದ್ರಾಕ್ಷಿಯನ್ನ ತೊಯ್ಯದಂತೆ ಮಳೆ ನೀರನ್ನ ತಡೆ ಹಿಡಿಯಲಿಕ್ಕೆ ಅನುಕೂಲವಾಗ್ತದ. ಅದೇ ರೀತಿಯಾಗಿ ಆ ಒಂದು ಒಣ ದ್ರಾಕ್ಷಿಯನ್ನ ಒಣಗಿಸ್ಲಿಕ್ಕೆ ಅವಕಾಶ ಆಗಿರ್ತದ. ಇಂತಹ ಸಾಕಷ್ಟು ಪ್ರಯೋಜನಗಳು ಅದರಿಂದ ನಮ್ಮಲ್ಲಿ ಇರ್ತಕ್ಕಂಥ ರೈತರಿಗೆ ಎಲ್ಲರಿಗೂ ತಿಳಿದಿರಬಹುದು. ಬಟ್ ತಿಳಿಲಾರದವ್ರಿಗೆ ಈ ಒಂದು ಮಾಹಿತಿಯನ್ನು ಹೇಳ್ತಿರ್ತೀನಿ. ನಾ ಹೇಳುವಂಥ ಮಾಹಿತಿ ನಿಮ್ಗೆ ಯಾರಿಗಾದ್ರೂ ಸರಿಯಾಗಿ ಅನಿಸಿತ್ತು ಅಂದ್ರೆ ಎಲ್ಲರೂ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೇನೆ ಸಬ್ಸ್ಕ್ರೈಬ್ನು ಮಾಡ್ರಿ. ಅಲ್ಲಿ ತನಕ ಯಾರಿಗಾದ್ರೂ ನನ್ನ ಮಾಹಿತಿ ತಿಳಿಲಿಲ್ಲ ಅಂದ್ರೆ ಯಾರೂ ನನ್ನನ್ನು ಸಬ್ಸ್ಕ್ರೈಬ್ ಮಾಡಬೇಡ್ರಿ. ಸರಿಯಾಗಿ ತಿಳ್ಕೊಬೇಕು ನೀವು. ಕೆಲವೊಂದಿಷ್ಟು ಜನ ಯಾವುದೇ ರೀತಿಯಾಗಿ ಹೀನವಾಗಿ ಮಾತಾಡ್ತಿರ್ತಾರೆ, ಅದೆಲ್ಲ ಆಗೋದಲ್ಲ ಹೋಗೋದಲ್ಲ, ಅದೆಲ್ಲ ಯಾಕೆ ಮಾಡ್ತೀರಿ ಅಂತ ಸಾಕಷ್ಟು ಜನ ಕೇಳ್ತಿರ್ತಾರೆ. ನಮಗೂ ಕೇಳ್ಯಾರ. ಬಟ್ ಆ ರೀತಿ ಆಗ್ಬಾರ್ದು. ನಿಮ್ಮಲ್ಲಿ ಮೈಂಡ್ ಸೆಟ್ ರೆಡಿ ಮಾಡ್ಕೋಬೇಕು ನೀವು. ಒಂದು ನಿಮ್ಮಲ್ಲಿ ಮೈಂಡ್ ಸೆಟ್ಟನ್ನು ರೆಡಿ ಮಾಡ್ಕೋರಿ. ಏನು ಅಂದ್ರೆ, ಇದನ್ನ ಸರಿಯಾಗಿ ಮಾಡಿದ್ರೆ ಸರಿಯಾಗಿ ನಮಗೆ ಒದಗ್ತದೋ ಇಲ್ಲವೋ ಅನ್ನೋಂಥದ್ದು ಮೊದಲನೇದಾಗಿ ಮೈಂಡ್ ಸೆಟ್ನಲ್ಲಿ ಇಟ್ಕೋಬೇಕು ನೀವೆಲ್ಲರೂ. ನಾವು ಹೇಳುವಂಥ ಮಾಹಿತಿ ಮುಂದೆ ನಿಮ್ಗೆ ಸರಿಯಾಗಿ ಸಿಗಬೇಕಾದ್ರೆ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ನಿಮ್ಗೆ ಸರಿಯಾಗಿ ಅನಿಸಿತ್ತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಸರಿಯಾಗಿ ಅನಿಸ್ತಿದ್ರೆ ಯಾರೂ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಮ್ಮಲ್ಲಿ ಇಂಥ ಸಾಕಷ್ಟು ಪ್ರಯೋಜನಗಳು ಸಿಗುವಂಥ ಮಾಹಿತಿಗಳು ಬರ್ತಾ ಇರ್ತಾವ. ಅದರ ಸಲುವಾಗಿ ನಾನು ಎಲ್ಲ ಜನರಿಗೆ ಅನುಕೂಲವಾಗುವಂಥ ಒಂದು ರೀತಿಯಲ್ಲಿ ನಾನು ತಿಳಿಸ್ಕೊಡ್ತಿರ್ತೀನಿ. ಈಗಿರುವಂಥ ಒಂದು ಮ್ಯಾಟರ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಏನು ಅಂತ ಅಂದ್ರೆ, ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯಿಂದ ಟಾರ್ಪಾಲಿನ್ ಕಾಗದಗಳನ್ನ ವಿತರಣೆ ಮಾಡುವುದರ ಸಲುವಾಗಿ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶವನ್ನ ನೀಡಲಾಗಿರ್ತದ. ಆದರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೃಷಿ ಇಲಾಖೆಯಿಂದ ರೈತರಿಗೆ ತಾಡಪತ್ರಿಗಳನ್ನ ವಿತರಣೆಯನ್ನ ಮಾಡಲಿಕ್ಕೆ ಅರ್ಹವಾಗಿರ್ತಕ್ಕಂಥ ರೈತರಿಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶವನ್ನ ನೀಡಲಾಗಿರ್ತದ. ರೈತರು ಈ ಒಂದು ಯೋಜನೆಯ ಪ್ರಯೋಜನಗಳನ್ನು ಪಡ್ಕೊಳ್ಳಲು ನಾನು ಹೇಳುವಂತ ಈ ಒಂದು ಮಾಹಿತಿ ನೀವು ನನ್ನ ಕಡೆ ಗಮನಿಸಿದ್ರ ಸರಿಯಾಗಿ ತಿಳಿತೈತೋ ಇಲ್ಲೋ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿರ್ತಕ್ಕಂಥ ಎಲ್ಲ ವೀಕ್ಷಕರು ನೋಡ್ರಿ. ಸರಿಯಾಗಿ ತಿಳಿತಿತ್ತು ಅಂದ್ರೆ ನೋಡ್ರಿ, ಇಲ್ಲಾಂದ್ರೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ಲಿಕ್ಕೆ ಹೋಗ್ಬೇಡ್ರಿ. ಈ ಒಂದು ತಾಡ್ಪತ್ರಿಗಳನ್ನ ಯಾವ್ದ್ರ ಸಲುವಾಗಿ ಬೇಕಾಗುತ್ತೆ ಅಂತ ನೀವು ತಿಳಿದಿರಬಹುದು. ಬಟ್ ನಾನು ಹೇಳೋದಾದ್ರೆ, ಬಟ್ ಅದನ್ನ ಟಾರ್ಪಲಿನ್ ಕಾಗದ ಅಂತಾನೂ ಕೂಡ ಕರೀತಾರ. ಟಾರ್ಪಲಿನ್ ಮೀನ್ಸ್ ತಾಡ್ಪತ್ರಿ. ಆ ಒಂದು ತಾಡ್ಪತ್ರಿ ರೈತರಿಗೆ ಬಹಳ ಅವಶ್ಯಕತೆ ಇರುವಂತದ್ದು ಕಡ್ಡಾಯವಾಗಿರ್ತದ. ಆದ್ರೆ ಕೃಷಿ ನಿರ್ಮಾಣ ಹಾಗೂ ಕೃಷಿಯ ಒಂದು ಉತ್ಪನ್ನಗಳನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಾಣಿಕೆಯನ್ನ ಮಾಡಲಿಕ್ಕೆ ಬಹಳ ಅವಶ್ಯಕತೆ ಇರ್ತದ. ಆದ್ರೆ ಇದರ ಒಂದು ರೀತಿಯಲ್ಲಿ ವಿವಿಧ ಉದ್ದೇಶಗಳ ಸಲುವಾಗಿ ಈ ಒಂದು ತಾಡ್ಪತ್ರೆಯನ್ನ ಬಳಸಲಾಗ್ತದ. ಇದು ಜಲ ನಿರೋಧಕದಿಂದ ಬಾಳಿಕೆ ಬರುವಂತೆ ವಿವಿಧ ರೀತಿಯ ಹವಾಮಾನ ಪರಿಸ್ಥಿತಿಯನ್ನ ತಡೆ ಹಿಡಿಯಲಿಕ್ಕೆ ಬಹಳ ಅವಶ್ಯಕತೆ ಇರುವಂತದ್ದು. ಆದ್ರೆ ಈ ಒಂದು ತಾಡ್ಪತ್ರೆಯ ಒಂದು ಅಳತೆ ಎಷ್ಟಿರುತ್ತೆ ಅಂತ ನೀವು ಕೇಳಬಹುದು. ಕೃಷಿ ಇಲಾಖೆಯ ಆ ಒಂದು ಸಹಾಯಧನದಲ್ಲಿ ರೈತರಿಗೆ ವಿತರಣೆಯನ್ನ ಮಾಡುವಂತ ಆ ಒಂದು ತಾಡ್ಪತ್ರೆಯ ಅಳತೆ 8 ಮೀಟರ್ನಷ್ಟು ಉದ್ದ ಇರುತ್ತೆ. ಅದೇ ತರನಾಗಿ 6 ಮೀಟರ್ನಷ್ಟು ಅಗಲ ಇರ್ತದ. ಈ ಒಂದು ತಾಡ್ಪತ್ರೆಗಳನ್ನ ಪಡೆಯಲಿಕ್ಕೆ ಅವಶ್ಯಕತೆ ಇರುವಂತಹ ಡಾಕ್ಯುಮೆಂಟ್ಗಳು ಏನಂದ್ರೆ, ಮೊದಲನೇದಾಗಿ ರೈತರ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕು. ಆ ನಂತರ ಜಮೀನಿನ ಪಹಣಿ ಇರಬೇಕು, 2 ಫೋಟೋಗಳು ಬೇಕು, ಆನಂತರ ಬ್ಯಾಂಕ್ ಪಾಸ್ಬುಕ್ ಬೇಕು, ಮೊಬೈಲ್ ನಂಬರ್ನು ಬೇಕು. ಇವೆಲ್ಲವೂ ಕಂಪಲ್ಸರಿ ಬೇಕೇ ಬೇಕು. ಇದರಲ್ಲಿ ಎಷ್ಟು ಸಹಾಯಧನ ನೀಡ್ತಾರಂತ ನೀವು ಕೇಳಬಹುದು. ಕೃಷಿ ಇಲಾಖೆಯಿಂದ ಕೃಷಿ ಸಂಸ್ಕರಣಾ ಯೋಜನೆ ಅಡಿಯಲ್ಲಿ ಸಾಮಾನ್ಯ ವರ್ಗದ ರೈತರಿಗೆ 50% ಸಬ್ಸಿಡಿಯನ್ನ ನೀಡಲಾಗ್ತದ. ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತಂದ್ರೆ ತಮ್ಮ ಒಂದು ಕೃಷಿ ಇಲಾಖೆಯಿಂದ ಅದರ ಒಂದು ಸಬ್ಸಿಡಿಯಲ್ಲಿ ತಾಡ್ಪತ್ರಿಯನ್ನ ಪಡೆಯಲಿಕ್ಕೆ ಅಗತ್ಯ ಇರತಕ್ಕಂಥ ಡಾಕ್ಯುಮೆಂಟ್ಗಳ ಸಮೇತವಾಗಿ ತಮ್ಮ ಒಂದು ಗ್ರಾಮದ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಉಪ ತಹಸೀಲ್ದಾರರ ಕಚೇರಿ ಆಗಿರ್ತಕ್ಕಂಥ ಹೋಬಳಿ ಮಟ್ಟದಲ್ಲಿ ಭೇಟಿಯನ್ನ ನೀಡೋದ್ರ ಮುಖಾಂತರ ಈ ಒಂದು ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಆದ್ರೆ ಈ ಒಂದು ಸಹಾಯಧನವನ್ನ ಪಡೆಯಲಿಕ್ಕೆ ರಾಜ್ಯದ ಯಾವ್ಯಾವ ಜಿಲ್ಲೆಗಳು ಸೀಮಿತ ಆಗಿರ್ತಾವಂತ ನೋಡೋದಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕೃಷಿ ಇಲಾಖೆಯಿಂದ ಆ ಒಂದು ಅರ್ಜಿಯನ್ನ ನೀಡಲಾಗಿರುವಂತದ್ದು. ಅದೇ ತರನಾಗಿ ಏನು ಉಳಿದಿರ್ತಕ್ಕಂತಹ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಅಲ್ಲಿ ಒದಗಿಸಲಾಗಿರ್ತಕ್ಕಂಥ ಅನುದಾನದ ಆಧಾರವಾಗಿ ಈ ಒಂದು ಅರ್ಜಿಯನ್ನ ಆಹ್ವಾನಿಸಲಾಗಿರ್ತದ. Because ಇದರಲ್ಲಿ ಒಂದು ಮಾತನ್ನು ಹೇಳ್ತೀನಿ, ಫಸ್ಟ್ ಆಫ್ ಆಲ್ ಕೇಳ್ರಿ. ಕರ್ನಾಟಕ ರಾಜ್ಯದ ಎಲ್ಲಾ ಭಾಗಗಳಲ್ಲಿ ಕೃಷಿ ಇಲಾಖೆಯ ಆ ಒಂದು ಸಹಾಯಧನದಲ್ಲಿ ವಿತರಣೆಯನ್ನ ಮಾಡುವಂತ ಆ ತಾಡ್ಪತ್ರಿಗಳಿಗೆ ರೈತರಿಗೆ ಅದರ ಒಂದು ಬೇಡಿಕೆಯನ್ನ ಹೆಚ್ಚಿಗೆ ಇರ್ತದೋ ಇಲ್ಲೋ, ನನಗನ್ಸ ಮಟ್ಟಿಗೆ ರೈತರಿಗೆ ಹೆಚ್ಚಿನ ಬೇಡಿಕೆ ಇರ್ತದ. ಆದ್ರೆ ಆಯಾ ಜಿಲ್ಲೆಗಳಲ್ಲಿ ಲಭ್ಯ ಇರತಕ್ಕಂಥ ಅನುದಾನಗಳ ಆಧಾರವಾಗಿ ಈ ಒಂದು ತಾಡಪತ್ರಿಗಳನ್ನ ವಿತರಣೆಯನ್ನ ಮಾಡಲಾಗ್ತದ. ಆದ್ರೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಮೊದಲಿಗೆ ಏನ್ ಅರ್ಜಿಯನ್ನ ಸಲ್ಲಿಸಿರ್ತಾರಲ್ಲ ಅಂತ ಒಂದು ಫಲಾನುಭವಿಗಳಿಗೆ ಈ ಒಂದು ತಾಡಪತ್ರಿಯನ್ನ ನೀಡಲಾಗ್ತದ. ಆದ್ರೆ ಈಗ ಕೆಲವೊಂದಿಷ್ಟು ಕಡೆ ಲಾಟರಿ ವ್ಯವಸ್ಥೆಯಲ್ಲಿ ಈ ಒಂದು ತಾಡಪತ್ರಿಗಳನ್ನ ವಿತರಣೆ ಮಾಡಲಾಗ್ತದ. ಅದೇ ರೀತಿಯಾಗಿ ಕೃಷಿ ಇಲಾಖೆಯಿಂದ ಅದರ ಒಂದು ಸಹಾಯಧನದಲ್ಲಿ ಬೀಜ ವಿತರಣೆಯನ್ನ ಕೂಡ ಮಾಡಲಾಗ್ತದ. ಯಾವ ರೀತಿ ಅಂತ ಹೇಳ್ತೀನಿ ನೋಡ್ರಿ. ಇನ್ನೇನು ಕೆಲವು ದಿನಗಳಲ್ಲಿ ಮಳೆ ಪ್ರಾರಂಭವಾಗುವಂತಹ ಒಂದು ಸಾಧ್ಯತೆಯಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಕೃಷಿ ಇಲಾಖೆಯಿಂದ ರೈತರಿಗೆ ವಿವಿಧ ರೀತಿಯಲ್ಲಿ ಬಿತ್ತನೆಯ ಒಂದು ಬೀಜಗಳನ್ನ ಸಬ್ಸಿಡಿಯ ರೂಪದಲ್ಲಿ ಪಡ್ಕೋಬಹುದಾಗಿರ್ತದ. ಅದರಂತೆ ಆ ಒಂದು ಬಿತ್ತನೆಯ ಬೀಜಗಳನ್ನ ದಾಸ್ತಾನನ್ನ ಮಾಡೋದ್ರ ಮುಖಾಂತರ ರೈತರು ಎಷ್ಟೋ ದಿನ ಬರಗಾಲದಿಂದ ಸಾಕ್ತಿದ್ರು. ಇದ್ರ ಸಲುವಾಗಿ ಈ ಒಂದು ಬೀಜಗಳ ವಿತರಣೆಯನ್ನ ಮಾಡುವುದರ ಒಂದು ಕಾರ್ಯಕ್ರಮವನ್ನ ಸರ್ಕಾರದಿಂದ ಹಮ್ಮಿಕೊಂಡ್ರು. ಈ ಒಂದು ಮಾಹಿತಿಯನ್ನ ಎಲ್ಲರಿಗೂ ಸರಿಯಾಗಿ ಅನಿಸಿತ್ತಂದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಒಂದು ಸಬ್ಸ್ಕ್ರೈಬ್ ಮಾಡ್ರಿ. ನನಗೊಂದು ತಪ್ಪದೆ ಬೆಂಬಲವನ್ನ ನೀಡ್ರಿ ಅಂತ ಹೇಳಿ ನಾನು ಎಲ್ಲರಿಗೂ ಒಂದು ಮನವಿಯನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಈ ಹೊತ್ತಿನ ಮಾಹಿತಿಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ.